ಸೊ ಈ ಜಮೀನನ್ನ ನಾನು ಜುಲೈ 2023ರಲ್ಲಿ ರಿಜಿಸ್ಟರ್ ಆಗಿದ್ದು ನನ್ನ ಹೆಸರಿಗೆ, ವಿನೋದ್. ಆ ಜಮೀನು ನಾನು ಒಂದಕ್ಕೆ ಏನಕ್ಕೆ ತೊಗೊಂಡೆ ಅಂದರೆ ಇದಕ್ಕೆ ರೋಡ್ ಆಕ್ಸೆಸ್ ಇತ್ತು, ಇದು ಸ್ಟೇಟ್ ಹೈವೇ ಇದು. ಆಮೇಲೆ ಕಾರ್ನರ್ ಭೂಮಿ, ನಿಮಗೆ ಉತ್ತರಕ್ಕೂ ರೋಡಿತ್ತು, ಏನು ಮತ್ತು ಪೂರ್ವಕ್ಕೂ ರೋಡಿತ್ತು.
ಓಕೆ
ಮತ್ತು ವಾಸ್ತು ಅಂತ ಹೇಳ್ತಾರೆ, ಸೈಂಟಿಫಿಕ್ ರೀಸನ್ ಇರ್ಬೋದೇನೋ, ಬಟ್ ನಾನು ನೋಡಿದ ಪ್ರಕಾರ, ಓದಿದ ಪ್ರಕಾರ ಪೂರ್ವಕ್ಕೆ ತಗ್ಗಿರಬೇಕು ಅಂತಾರೆ, ಪಶ್ಚಿಮಕ್ಕೆ ಸ್ವಲ್ಪ ಎತ್ತರ ಇರಬೇಕು ಅಂತಾರೆ. ಇದು ಹಾಗೆ ಇತ್ತು.
ಓಕೆ.
ಮತ್ತು ನಮ್ಮ ಮನೆಯೆಲ್ಲ ಕಟ್ಟುವಾಗ ಎಷ್ಟೋ ಜನ ಈಶಾನ್ಯಕ್ಕೆ, ನಾರ್ತ್ ಈಸ್ಟ್ಗೆ ಸ್ವಲ್ಪ ನೀರು ನಿಲ್ಲಿಸ್ತಾರೆ. ಇಲ್ಲಿ ನ್ಯಾಚುರಲ್ ನೀರು ನಿಲ್ತಿತ್ತಲ್ಲಿ, ಏನಕ್ಕಂದರೆ ಟ್ರೆಂಚ್ ಗಿಂಚ್ ಏನಿರಲಿಲ್ಲ, ನೀರು ನಿಲ್ತಿತ್ತು.
ಹಾಂ ಹಾಂ
ಅದೆಲ್ಲ ಇದಾಗಿತ್ತು. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಫೆನ್ಸ್ ಆಗೋಗಿತ್ತು, ನೀಟಾಗಿ ಡೈಮಂಡ್ ಫೆನ್ಸ್ ಮಾಡಿದ್ದಾರೆ.
ಹಾಂ.
TC ಇತ್ತು, ಟ್ರಾನ್ಸ್ಫಾರ್ಮರ್ ಇತ್ತು, ಬೋರ್ವೆಲ್ ಇತ್ತು.
ಓಕೆ. ಹಾಂ, ಒಳ್ಳೆ ನೀರಿತ್ತಾ?
ಒಂದು 2-2.5 ಇಂಚ್ ಬರುತ್ತೆ.
ಹಾಂ ಹಾಂ.
ಇಲ್ಲಿ ನೀರೇನು ಪ್ರಾಬ್ಲಮ್, 300 ಅಡಿಗೆ ಬಂದಿದೆ, 250-300 ಅಡಿಗೆ ಬಂದಿದಂತೆ. 700 ಅಡಿ ತನಕ ಇದು ಮಾಡಿಸಿದ್ದಾರೆ. ನೀರೇನು ತೊಂದರೆ ಇಲ್ಲ ಅಂತ ಹಳ್ಳಿಯವರು ಹೇಳ್ತಾರೆ ಇಲ್ಲಿ.
ಹ್ಞೂ ಹ್ಞೂ.
ಅದು ಇತ್ತು. ಮತ್ತು ಸೋಮತ್ಸು ಅಲ್ಲಿ ಡ್ರಿಪ್ಪು ಹಾಕ್ಸ್ಬಿಟ್ಟಿದ್ರು, ಡ್ರಿಪ್ ಪೈಪು ಇತ್ತು.
ಓಕೆ.
ಅದರಿಂದ ನೋಡೋಕ್ಕೂ ಒಂಥರ ಖುಷಿ ಆಯಿತು. ಮತ್ತು ಇದು ಬಸ್ ರೂಟ್, ಇದು ಅರ್ಧ ಗಂಟೆಗೆ ಒಂದು ಬಸ್ ಇರುತ್ತೆ. ನಾನು ಅಕಸ್ಮಾತ್ ಮನೆಯಿಂದ ಬಸ್ಸಲ್ಲಿ ಬರಬೇಕು ಅಂದರೂ ಬರ್ಬೋದು ಆರಾಮಾಗಿ.
ಹ್ಞೂ ಹ್ಞೂ.
ಅದೆಲ್ಲ ಲುಕ್ರೇಟಿವ್ ಇದ್ದಿದ್ದರಿಂದ ನಾನು ಈ ಜಮೀನು ತೊಗೊಂಡೆ. ಇದು
ಓಕೆ, ಮೊದಲು ಇಲ್ಲಿ ಕೆಮಿಕಲ್ ಹಾಕ್ತಿದ್ರಾ?
ಇಲ್ಲಿ ತುಂಬ ವರ್ಷಗಟ್ಟಲೆ ಇಲ್ಲಿ ಮಳೆ ಆಶ್ರಿತದಲ್ಲಿ ಜೋಳ ಬೆಳೀತಿದ್ರು.
ಹಾಂ ಹಾಂ.
ಜೋಳ, ಸೂರ್ಯಕಾಂತಿ, ಹತ್ತಿ ಅಂಥದ್ದು ತುಂಬ ಏನು ಅದಕ್ಕೇನು ಮ್ಯಾಕ್ಸಿಮಮ್ ಜೋಳನೇ ಬೆಳೆದಿರೋದು ಅಂತ ಹೇಳ್ತಾರೆ. ಅದರಿಂದ ಕೆಮಿಕಲ್ ಜಾಸ್ತಿ ಹಾಕಿರ್ಲಿಲ್ವಂತೆ. ನಾನು ತೊಗೊಳಕ್ಕೆ ಒಂದು ವರ್ಷಕ್ಕೆ ಮುಂಚೆ ಬೋರ್ವೆಲ್ ಹಾಕ್ಸಿರೋದು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಒಂದೇ ಒಂದು ಫಸಲು ಬಾಳೆ ಮಾಡಿದರು.
ಓಕೆ.
ಆ ಬಾಳೆಗೂ ತುಂಬ ಕಡಿಮೆ ಗೌರ್ಮೆಂಟ್ ಗೊಬ್ಬರ ಅಂತ ಬರುತ್ತಂತೆ ಯಾವುದು, ಅದೊಂದು ಸ್ವಲ್ಪ ಹಾಕ್ಸಿದ್ರು ಅವ್ರು ಅಷ್ಟೇ.
ಹಾಂ ಹಾಂ. ಓಕೆ.
ಅದು ಬಿಟ್ಟರೆ ಇದಕ್ಕೆ ಇನ್ನೇನು ಬಿದ್ದಿಲ್ಲ. ಬಟ್ ಏನಂದರೆ ಓಪನ್ ಬೇರಾಗಿ ಬಿಟ್ಟಿರೋರಲ್ವ, ಇದು ಮೈಕ್ರೋ ಆರ್ಗನಿಸಮ್ಸ್ ಎಲ್ಲ ಹೊಟ್ಟೋಗಿರ್ತಿತ್ತು, ಅದೊಂದೇ ಆಗಿದ್ದು.
ಹ್ಞೂ ಹ್ಞೂ. ಓಕೆ.
ಬಟ್ ಬಂದವ್ರು ಮಣ್ಣು ಚೆನ್ನಾಗಿದೆ ಅಂತಾರೆ.
ಹಾಂ ಹಾಂ.
ನನಗಿನ್ನೂ ಅಷ್ಟು ಅದ್ರ ಜ್ಞಾನ ಇಲ್ಲ, ಮಣ್ಣು ಚೆನ್ನಾಗಿದೆ ಅಂತ ಹೇಳೋಷ್ಟು.
ಅಲ್ಲ, ನೀವು ಮಣ್ಣಿನ ಪರೀಕ್ಷೆ, ನೀರಿನ ಪರೀಕ್ಷೆ ಅವೆಲ್ಲ ಏನೂ ಮಾಡಿಸಿಲ್ಲ?
ಏನೂ ಮಾಡಿಸ್ಲಿಲ್ಲ.
ಹಾಂ ಹಾಂ.
ಏನಕ್ಕೆ ನಾನು ಮಾಡಿಸ್ಲಿಲ್ಲ ಅಂದರೆ, ಇವಾಗ ಮಣ್ಣಿನ ಪರೀಕ್ಷೆ ಅಂದರೆ ಅದು ಕೆಮಿಕಲ್ ಪ್ರಾಪರ್ಟೀಸ್ ಹೇಳ್ತಾರೆ ಅಲ್ವಾ.
ಹೌದು.
ಯಾರು ನಿಮಗೆ ಇದು ಬಯಾಲಜಿಕಲ್ ಪ್ರಾಪರ್ಟೀಸ್ ಹೇಳೋಕ್ಕಾಗಲ್ಲ. ಫಿಸಿಕಲ್ ಪ್ರಾಪರ್ಟೀಸ್ ಹೇಳ್ಬೋದು, ಕೆಮಿಕಲ್ ಪ್ರಾಪರ್ಟೀಸ್ ಹೇಳ್ಬೋದು. ನಾನು ಓದಿದ ಮಟ್ಟಿಗೆ ತುಂಬ ಮುಖ್ಯವಾಗಿರೋದು ಮೂರು ಮುಖ್ಯ.
ಹ್ಞೂ ಹ್ಞೂ
ಅದರಲ್ಲಿ ಇನ್ನೂ ತುಂಬ ಕಳ್ಕೊಂಡಿರೋದು ಅಂದರೆ ಬಯಾಲಜಿಕಲ್ ಪ್ರಾಪರ್ಟೀಸು. ಅದು ಹೆಂಗಿದ್ರು ಮೆಜರ್ ಮಾಡೋಕ್ಕಾಗಲ್ಲ ಏನು ಅಂತ.
ಹ್ಞೂ ಹ್ಞೂ
ಒಂದೇನು ಅಂದರೆ ಮೆಜರ್ ಮಾಡಿ ಆರ್ಗ್ಯಾನಿಕ್ ಕಾರ್ಬನ್ ಒಂದು ರೆಕಾರ್ಡ್ಗಂತ ಇಡ್ಬೋದು ಬೇಕಾದರೆ.
ಹ್ಞೂ.
ಬರ್ತಾ ಬರ್ತಾ ಒಂದು 2 ವರ್ಷಕ್ಕೆ ಒಂದ್ಸತಿ ಮಾಡಿ ಓಕೆ ಇಷ್ಟ ಆಯ್ತಪ್ಪ ಅಂತ ನಮಗೆ ಖುಷಿ ಆಗುತ್ತೆ.
ಹೌದು.
ಅದೊಂದಕ್ಕೆ ಮಾಡ್ಬೋದೇನೋ, ಬಟ್ ಇಲ್ಲಿ ತನಕ ನಾನು ಮಾಡಿಸಿಲ್ಲ, ಏನು ಪರೀಕ್ಷೆನೂ ಮಾಡಿಸಿಲ್ಲ ಇಲ್ಲಿ.
ಹಾಂ ಹಾಂ. ಓಕೆ.
ಅದು ಈ ಜಮೀನು ತೊಗೊಂಡ್ಮೇಲೆ ನಾನು ಮೊದಲೇ ತೊಗೊಳಕ್ಕೆ ಮುಂಚೆನೇ ಸುಭಾಷ್ ಪಾಳೇಕರ್ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಇದ್ದಿದ್ದರಿಂದ ಒಂದು ಹಸು ಬೇಕಿತ್ತು ಅಂತ ಆ ಶೆಡ್ಗೆ ಮಾಡಿಸ್ಕೊಂಡೆ.
ಹಾಂ. ಓಕೆ.
ಆಮೇಲೆ ಜೀವಾಮೃತ ಮಾಡಬೇಕಲ್ಲ, ಅದಕ್ಕೆ ಈ ಜೀವಾಮೃತ ತೊಟ್ಟಿ ಮಾಡಿಸ್ಕೊಂಡೆ.
ಹಾಂ ಹಾಂ. ಇದೊಂದು ಜೀವಾಮೃತ ಘಟಕ.
ಬನ್ನಿ ಇದ್ರ ಬಗ್ಗೆ. ಹಾಂ, ಜೀವಾಮೃತ ನಂದು ಇದು ಘಟಕ, ಇದೇ ಹೃದಯ ಈ ಇದಕ್ಕೆ.
ಹಾಂ ಹಾಂ. ಎಷ್ಟು ಡ್ರಮ್ ಇದೆ? 1 2 3 4 5 6 7.
7 ಡ್ರಮ್ಮು.
ಸ್ವಲ್ಪ ಅಬ್ಬರವಾಗೇ ತಂದಿಟ್ಟಿದ್ದೀನಿ.
ಈ ಒಂದು ಡ್ರಮ್ಗಳಲ್ಲಿ ಮೊದಲು ಮಾಡ್ತಿದ್ರಿ?
ಇಲ್ಲ ಇಲ್ಲ, ನಾನು ಹಸು ತೊಗೊಳಕ್ಕೆ ಮುಂಚೆ ಜೀವಾಮೃತ ತೊಟ್ಟಿ ಮಾಡಿಬಿಟ್ಟಿದ್ದೆ.
ಹಾಂ, ತೋಟಿ ಮಾಡ್ಬಿಟ್ಟಿದ್ರಾ?
ಜೀವಾಮೃತ ಯಾವಾಗಲೂ ಇದೇ ಮಾಡೋದು. ಇವಾಗ ನಾನು ಫಾರ್ ಎಕ್ಸಾಂಪಲ್ ಅಲ್ಲಿಗೂ ಏನೋ ಇದು ಹಾಕಬೇಕು, ಯಾವುದೋ ಸಗಣಿಗೆ ಜೀವಾಮೃತ ಹಾಕಬೇಕು, ಇಲ್ಲಿಂದ ತೊಗೊಳೋದ್ರ ಬದಲು ಅಲ್ಲೇ 2-3 ಡ್ರಮ್ ಇಟ್ಕೊಂಡು ಅಲ್ಲೇ ಮಾಡ್ಕೊಂಬಿಡ್ಬೋದು.
ಓಕೆ. ಹಾಂ ಹಾಂ. ಓಕೆ. ಹೌದು
ಅದು ನಮ್ಮತ್ತೆ ಸ್ಪ್ರೇಗೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡೋಕೆ ಒಂದು 2 ಡ್ರಮ್ ಬೇಕಾಗುತ್ತೆ ಅದಕ್ಕೇ.
ಹೌದು.
ಇದು ನಂದು ಜೀವಾಮೃತ ಘಟಕ ಇದು.
ಹಾಂ ಹಾಂ.
ಇಲ್ಲಿ ನಿಮಗೆ 3 ಟ್ಯಾಂಕ್ ಕಾಣುತ್ತೆ. ಇದು ಸಿಮೆಂಟ್ ರಿಂಗಿಂದ ಮಾಡಿರೋದು.
ಓಕೆ. ಹಾಂ.
ನಾನು ಫಸ್ಟ್ ಜೀವಾಮೃತ ಹೆಂಗೆ ಪ್ರಿಪೇರ್ ಮಾಡಿದೆ ಅಂದರೆ, ಇಲ್ಲಿ ಇದು 4 ಅಡಿದು 3 ರಿಂಗ್ ಇದೆ. ಇದು ಒಂದು 850 ಲೀಟ್ರ್ ಹಿಡಿಸುತ್ತೆ.
ಓಕೆ.
ಇಲ್ಲಿ ಪ್ರಿಪೇರ್ ಆಗಿರೋ ಜೀವಾಮೃತ ಕಾಣುತ್ತೆ ನಿಮಗೆ
ಹಾಂ.
ಅಲ್ವಾ? 4 ಅಡಿದು 3 ರಿಂಗ್ ಇದೆ ಇದು.
ಓಕೆ.
ಇದು ನಾನಿಲ್ಲಿ ಪ್ರಿಪೇರ್ ಮಾಡ್ಕೊಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ 2 ವಾಲ್ವ್ ಇರುತ್ತೆ.
ಹ್ಞೂ ಹ್ಞೂ.
ಒಂದು ಈ ವಾಲ್ವು, ಇದು ಸ್ವಲ್ಪ ಎತ್ತರದಲ್ಲೇ ಮಾಡಿದ್ದೀನಿ, ಏನಕ್ಕಂದ್ರೆ ತಿಳಿ ಬರಲಿ ಅಂತ ಹೊರಗಡೆಗೆ.
ಓಕೆ. ಹಾಂ.
ಬಗಡ ಎಲ್ಲ ಇಲ್ಲೇ ಉಳ್ಕೊಳ್ಳುತ್ತೆ.
ಓಕೆ.
ಆ ಬಗಡ ಚೆಲ್ಲಕ್ಕೆ ಈ ಕಡೆ ಒಂದು ವಾಲ್ವ್ ಇದೆ,
ಹಾಂ ಹಾಂ.
ಇಲ್ಲಿ ನೋಡಿ, ಇಲ್ಲಿ ಬಗಡ ಹೋಗುತ್ತೆ.
ಓಕೆ.
ಇಲ್ಲೆಲ್ಲ ಬಗಡನೇ ನೋಡಿ, ಇಲ್ಲಿ ಇದೆಲ್ಲ ಬಗಡನೇ ಇದು.
ಹ್ಞೂ ಹ್ಞೂ. ಓಕೆ.
ಟೆಕ್ನಿಕಲಿ ಬಗಡನೂ ಅಲ್ಲಿ ಹಾಕಿದ್ರೆ ತುಂಬ ಒಳ್ಳೇದು, ಸ್ವಲ್ಪ ಲೇಬರ್ ಇಂಟೆನ್ಸಿವ್, ನಾನು ಮಾಡಿಸಿಲ್ಲ ಅಷ್ಟೇ.
ಹಾಂ
ಇದು 2 ವಾಲ್ವ್ ಇದೆ ಇದು.
ಹಾಂ ಸರ್, ಅದು ಬಗಡ ಹೋಗೋಕ್ಕೆ, ಇದು ತಿಳಿ ಬರೋಕ್ಕೆ.
ಹೌದು. ಇಲ್ಲಿ ತಿಳಿ ಬಂದಮೇಲೆ ಇದು ಫಿಲ್ಟ್ರೇಷನ್ ಯೂನಿಟ್. ಇದು 3 ಅಡಿದು ಎರಡು ಇದು ರಿಂಗ್ ಹಾಕಿ ಮಾಡಿರೋದು.
ಹ್ಞೂ ಹ್ಞೂ.
ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ದಪ್ಪ ಜಲ್ಲಿ ಹಾಕಿ ಮಸ್ಕಿಟೋ ನೆಟ್ ಒಂದು ಲೇಯರು, ಸಣ್ಣ ಜಲ್ಲಿ ಮಸ್ಕಿಟೋ ನೆಟ್ ಲೇಯರ್ ಒಂದು ಲೇಯರ್, ಹಾಗೆ ಒಂದಷ್ಟು 3-4 ಲೇಯರ್ ಮಾಡ್ಸಿದ್ದೀನಿ.
ಓಕೆ. ಹ್ಞೂ ಹ್ಞೂ. ಹಾಂ ಹಾಂ.
ಇವಾಗ ಜೀವಾಮೃತ ಇಲ್ಲಿ ಬರುತ್ತೆ, ಅಲ್ಲಿ ಆನ್ ಮಾಡಿ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ.
ಜೀವಾಮೃತ ಇಲ್ಲಿ ಬೀಳುತ್ತೆ.
ಓಕೆ.
ಇಲ್ಲಿ ಬಿದ್ದಿದ್ದು ಇದೆಲ್ಲ ನೀಟಾಗಿ ಸೀಪಾಗಿ ಪ್ಯೂರ್ ಜೀವಾಮೃತ ಅಲ್ಲಿ ಬರುತ್ತೆ.
ಹ್ಞೂ. ಇಲ್ಲಿ ಬರುತ್ತೆ. ಓಕೆ.
ಆಯಿತಾ? ಇವಾಗ ಇದನ್ನ ಡಿಸೈನ್ ಮಾಡೋದು ತುಂಬ ಜನ ಕೇಳ್ತಾರೆ, ಸರ್ ಎಷ್ಟು ಅಡಿಗೆ ಮಾಡ್ತಿದ್ರಿ ಏನು ಅಂತ.
ಹಾಂ ಹಾಂ.
ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಫಸ್ಟು ಅದು ಮಾಡ್ಕೊಂಬಿಡಿ.
ಹ್ಞೂ
ಫಸ್ಟು ಭೂಮಿ ಕೆಳಗಡೆ ಇರೋ ತೊಟ್ಟಿ ಮಾಡ್ಕೊಂಬಿಡಿ.
ಹ್ಞೂ ಹ್ಞೂ.
ಅದ್ರ ತಲೆಗೆ ಇದ್ರ ಬುಡ ಬರಬೇಕಷ್ಟೇ.
ಓಕೆ
ಅದ್ರ ತಲೆ ಎಷ್ಟಿದೆಯೋ ಅಷ್ಟು ಪ್ಲಾಟ್ಫಾರ್ಮ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಇದು ಕಟ್ಟಿಸ್ಕೊಳ್ಳಿ, ಆಗ ನೀಟಾಗಿ ಇದಾಗುತ್ತೆ.
ಓಕೆ ಓಕೆ.
ಇದ್ರ ತಲೆ ಎಲ್ಲಿ ಬಂತೋ ಅದಕ್ಕಿಂತ ಸ್ವಲ್ಪ ಮೇಲೆ ನಿಮ್ಗೆ ಈ ಬುಡ ಮಾಡ್ಕೊಳ್ಳಿ ಅಷ್ಟೇ, ತುಂಬ ಸಿಂಪಲ್.
ಜೀವಾಮೃತ ಮಾಡೋ ತೊಟ್ಟಿ. ಹ್ಞೂ ಹ್ಞೂ.
ಇಲ್ಲಿ ನಮಗೆ ಬ್ಲಾಕ್ ಗೀಕ್ ಆಗಿರೋದೇನು ಇಷ್ಟು ಇಲ್ಲಿ ತನಕ ಪ್ರಾಬ್ಲಮ್ ಆಗಿಲ್ಲ.
ಅಂದರೆ ನೀವು ಮೊದಲು ಡ್ರಿಪ್ಪಲ್ಲಿ ಹಾಕ್ತಿದ್ರಿ,
ಮೊದಲು ಡ್ರಿಪ್ಪಲ್ಲಿ ಆಗ್ತಿದ್ದೆ, ಅಲ್ಲೂ ಏನು ತೊಂದರೆ ಆಗಿರಲಿಲ್ಲ, ಅಲ್ಲೂ.
ಆವಾಗಲೂ ಏನೂ ತೊಂದರೆ ಆಗಿಲ್ಲ. ಇವಾಗ ಸ್ಪ್ರಿಂಕ್ಲರಲ್ಲಿ ಹೋಗ್ತಾ ಇದೆಯಾ ಕ್ಲೀನಾಗಿ ವೆಂಚೂರಿ ಮೂಲಕನೇ?
ಸ್ಪ್ರಿಂಕ್ಲರ್ ಹೋಗ್ತಿದೆ, ಏನು ತೊಂದರೆ ಇಲ್ಲ, ನೀಟಾಗಿ ಇದಾಗುತ್ತೆ. ನಿಮ್ಗೆ ಇಲ್ಲೇ ಗೊತ್ತಾಗೋಗುತ್ತೆ ರೀ. ಇಲ್ಲಿ ಆನ್ ಮಾಡ್ತೀನಿ ನೋಡಿ, ಇಲ್ಲಿ ಜೀವಾಮೃತ ಪ್ರಿಪೇರ್ ಆಗಿದೆ.
ಹ್ಞೂ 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 ಹ್ಞೂ. ಆನ್ ಮಾಡಿ.
ಇವಾಗ ಇಲ್ಲಿ ನೋಡಿ, ಇಲ್ಲಿ ಆಗಲೇ ತಿಳಿ ಬರ್ತಿದೆ ನೋಡಿ ನಿಮಗೆ.
ಹೌದು.
ಅಲ್ಲಿ ಇನ್ನೂ ಫಿಲ್ಟರ್ ಆಗಿ ಬಂದ್ಬಿಡತ್ತೆ ನೋಡಿ.
ಹ್ಞೂ ಹ್ಞೂ. ಓಕೆ.
ಇದು ಯೂಟ್ಯೂಬ್ ನೋಡೇ ಮಾಡಿದ್ದು
ಹಾಂ ಹಾಂ. ಎಷ್ಟಾಯಿತು ಖರ್ಚು ಇದಕ್ಕೆ?
ಸರ್. ನಂದು ಇದು ಏನೋ ಜಲ್ಲಿ ಅದೆಲ್ಲ ಲೆಕ್ಕ ಸಿಗ್ಲಿಲ್ಲ ನನಗೆ, ಏನಕ್ಕಂದ್ರೆ ಅದು ಕಟ್ಟಿಸುವಾಗ ಮಾಡಿದ್ದು. ನನ್ನ ಅಂದಾಜು ಒಂದು 13,000ರಿಂದ 16,000, 12,000ರಿಂದ 13,000 ಆಗಿರ್ಬೋದು ಇದು.
ಓಕೆ.
ಈ ಶೀಟ್ ಲೆಕ್ಕ ಇಲ್ಲ ನಂದು, ಈ ಶೀಟ್ ಬಿಟ್ಟು
12ರಿಂದ ಓ, ಅದನ್ನು ಲೆಕ್ಕ ಹಾಕೋಬೇಕು.
ಅದ್ ಲೆಕ್ಕ ನಾನು ಇಟ್ಟಿಲ್ಲ ಸರ್.
ಒಂದು 25,000.
ಆಗಿರ್ಬೋದೇನೋ, ಅದು ಕಬ್ಬಣದ ರೇಟ್ ಮೇಲೆ ಹೋಗುತ್ತೆ, ಆಗಿರ್ಬೋದೇನೋ.
ಅಲ್ಲ, ಅದನ್ನು ಯಾಕೆ ಲೆಕ್ಕ ಹಾಕೋಬೇಕು ಅಂತಂದ್ರೆ ಏನಾದ್ರು ನೆರಳಿದ್ರೆ ಲೆಕ್ಕ ಹಾಕೋಂಗಿಲ್ಲ.
ಹೌದು ಹೌದು, ಇರ್ಬೋದೇನೋ, ಇರ್ಬೋದು.
ನಿಮ್ಮಲ್ಲಿ ಏನೂ ನೆರಳಿಲ್ಲ, ಅದನ್ನೇ ಹಾಕಿಸ್ಲೇಬೇಕು.
ನಾನು ಈ ಥರ ಪರ್ಮನೆಂಟ್ ಮಾಡ್ಸಿದ್ರೆ ಇದು ಇವಾಗ ಅಲ್ಲಿ ಎಕ್ಸ್ಟೆಂಡ್ ಮಾಡ್ತಿದ್ದೀನಿ ನೋಡಿ, ಆ ಥರ ಮಾಡ್ಸಿದ್ರೆ ಜಾಸ್ತಿ ಏನು ಖರ್ಚಾಗಲ್ಲ, ಅದು ಫ್ಯೂ ತೌಸಂಡ್ಸ್ ಎಲ್ಲ ಮುಗ್ದೋಗುತ್ತೆ ಅದು.
ಹಾ, ಹೌದು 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 ಹೌದು.
ಫಸ್ಟ್ ಇಷ್ಟೇ ಇದ್ದಿದ್ದು, ಆಮೇಲೆ ಎಕ್ಸ್ಟೆಂಡ್ ಮಾಡ್ಸಿರೋದು.
ಓಕೆ,
ಇವಾಗ ಅಲ್ಲಿ ವೆಂಚುರಿ ಮೂಲಕ ಎಳಿಸ್ಬಿಡ್ತೀವಿ.
ವೆಂಚೂರಿ ಮೂಲಕ ಕೊಡ್ತಾ ಇದ್ದೀರಾ.
ಯಾವ ಕಡೆ ಬಿಟ್ಟಿದೆ ನನಗೆ? ಮೇಲ್ಗಡೆ.
ಈಗ ಇದು ಮೇನ್ ವಾಲ್ ಆಫ್ ಮಾಡಿದ್ದೀರಾ, ಇದು ಫುಲ್ ಆನ್ ಮಾಡಿದ್ದೀರಾ.
ಆಫ್ ಮಾಡಿದ್ವಿ ಇವಾಗ, ಫುಲ್ ಆನ್ ಮಾಡಿದ್ವಿ ಇವಾಗ. ರಾಯಚೂರು ಇದು.
ಹೇಳ್ಕೋತಾಯ್ತಾ? ಈಗ ಹೇಳ್ಕೋತಾಯ್ತಾ? ಹೋಯ್ತಾಯ್ತಾ?
ಹೋಯ್ತದೆ ಇವಾಗ.
ಹೋಯ್ತಾಯ್ತಾ?
ಇದು ಫಿಲ್ಟರ್ ಆಗದೆ ಇರೋದು ತಿಳಿ, ಫಿಲ್ಟರ್ ಆಗಿರೋದು ಅಲ್ಲಿ ಬರುತ್ತೆ,
ಹ್ಞೂ ಹ್ಞೂ ಚೆನ್ನಾಗಿದೆ.
ನೀಟಾಗಿ ಇದು ಹೊಟ್ಟೋಗತ್ತೆ.
ಈ ರೀತಿ ಮಾಡ್ಕೊಬಿಟ್ರೆ ನೀವು ಎಷ್ಟು ವರ್ಷ ಜೀವಾಮೃತ ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಸರ್ ಎಷ್ಟು ಆಗತ್ತೆ ಅಷ್ಟು ಕೊಡ್ತೀನಿ ಅಂತ ನಾನು ಕೇಳಿರೋ ಪ್ರಕಾರ ಒಂದು 4-5 ವರ್ಷಕ್ಕೆ ಸಸ್ಟೈನಬಲ್ ಆಗೋಗುತ್ತೆ.
ಹಾಂ. ಹ್ಞೂ ಹ್ಞೂ
ನೀವು 10 ವರ್ಷ ಆದ್ಮೇಲೆ ಅದು ಸೆಲ್ಫ್ ಸಸ್ಟೈನಬಲ್ ಆಗೋಗುತ್ತೆ ಅಂತ ಹೇಳ್ತಾರೆ. ನಂಗೆ ಗೊತ್ತಿಲ್ಲ, ಕೊಡೋದು ಎಷ್ಟು ದಿನ ಆಗತ್ತೋ ಶಕ್ತಿ ಇದೆಯೋ ಅಷ್ಟು ದಿನ ಹಸು ಸಾಕೋದು, ಅಷ್ಟು ದಿನ ಕೊಡೋದು.
ಏನಂದ್ರೆ ತೋಟದ ಪ್ರಾಥಮಿಕ ಹಂತದಲ್ಲಿ ಯಾವ ಗಿಡ ಮರನೂ ಬೆಳೆದಿರಲ್ಲ.
ಬೆಳೆದಿರಲ್ಲ, ಹೌದು,
3 ವರ್ಷಕ್ಕೆ 4 ವರ್ಷಕ್ಕೆ ಗಿಡ ಮರ ಬೆಳೆದು ಅದರಿಂದ ಸಾವಯವ ತ್ಯಾಜ್ಯ ಎಲ್ಲ ಕೆಳಗೆ ಬಿದ್ದಿರುತ್ತೆ.
ಬೆಳೆದಿರುತ್ತೆ, ಕಿರಾ ಬಂದಿರುತ್ತೆ. ಹಾ,
ಆವಾಗ ನೀವು 3-4 ವರ್ಷಕ್ಕೆ ಕೊಟ್ರೆ ಸಾಕು.
ಆಗ ನೀವು ಸಾವಯವ ತ್ಯಾಜ್ಯ ಬಿದ್ದಾಗ ಜೀವಾಮೃತ ಸ್ವಲ್ಪ ಕೊಟ್ರೆ ಇನ್ನೂ ಚೆನ್ನಾಗಿದಾಗತ್ತೆ.
ಜಾಸ್ತಿ ಕೊಡ್ಬೇಕು. 3-4 ವರ್ಷ ಕೊಡ್ತಾ ಇರ್ತೀರಲ್ಲ, ಬಿದ್ದು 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 ಅದು ಎಲ್ಲ ಮಿಕ್ಸ್ ಆಗಿರುತ್ತೆ, ಆ ಮಲ್ಚಿಂಗ್ ಹಂಗೆ ಇರುತ್ತೆ.
ಹಾ, ಅದು ಸ್ಯಾಚುರೇಟ್ ಆಗಿರುತ್ತೆ, ಇರ್ಬೋದೇನೋ, ಇರ್ಬೋದು ಇರ್ಬೋದು.
ಹಂಗಾಗಿ ಅಷ್ಟು ವರ್ಷ ಕೊಟ್ಟರೆ ಸಾಕು ಅಂತ ಅನ್ಕೋಬಹುದು.
ಸರ್ ನನ್ನ ಇಚ್ಛೆ ಇರೋದು ಹಸುನ ಎಷ್ಟು ನನಗೆ ಶಕ್ತಿ ಇರುತ್ತೋ ಅಷ್ಟು ಸಾಕಬೇಕು ಅಂತ.
ಹಾಂ ಹಾಂ
ಒಂದು ಜಮೀನ್ ತಗೋಬೇಕು ಅಂತ ಒಂದು ಆಸೆ ಇದ್ದಿದ್ದು ಬೇರೆ, ಹಸು ಸಾಕ್ಬೇಕು ಅಂತ ಅಷ್ಟೇ ಆಸೆ ಇತ್ತು ನನಗೆ.
ಓಕೆ.
ಸೊ ಹಸು ಇರೋಷ್ಟು ದಿನ ಜೀವಾಮೃತ ಕೊಡ್ಬೋದಲ್ವ, ಏನ್ ನನಗೆ ಬೆಲ್ಲ ಸ್ವಲ್ಪ ಖರ್ಚು,
ಈಗ ನಿಮ್ಮ ಅನುಭವದಲ್ಲಿ ಜಾಸ್ತಿ ಸಾವಯವ ತ್ಯಾಜ್ಯ ಬೀಳೋದು ತೊಗರಿ ಹಾಕೊಂಡ್ರೆ ಬೆಸ್ಟು.
ತೊಗರಿ ಸೂಪರ್.
ಅದಾದ ನಂತರ ಬೇರೆ ಏನು ಹಾಕೋಬೋದು?
ನನಗೆ ಈಗ ಕೇಳಿದ್ರು ಹೊಸ ಮಾಡ್ಲು ಮಾಡೋರು, ಸುಭಾಷ್ ಪಾಳೇಕರ್ ಮಾಡೋ ಮಾಡ್ಲು, 2 ಅಡಿಕೆಗಳ ಮಧ್ಯೆ ಸ್ಟಾರ್ಟಿಂಗ್ ತೊಗರಿ ಹಾಕಿ.
ತೊಗರಿ ಹಾಕೊಂಡ್ರೆ ಬೆಸ್ಟು.
ಹಾ, ಆಮೇಲೆ ಕೊಕ್ಕೋ ತುಂಬಾ ಒಳ್ಳೇದು.
ಹೌದು.
ಕೊಕ್ಕೋ ನಿಮ್ಗೆ ಹಾರ್ವೆಸ್ಟು ಈಸಿ, ಪ್ರಾಸೆಸಿಂಗು ಅಷ್ಟೇನು ಕಷ್ಟ ಇಲ್ಲ, ಮತ್ತೆ ಸಾವಯವ ತ್ಯಾಜ್ಯ ಬರುತ್ತೆ,
ಹ್ಞೂ ಹ್ಞೂ ಓಕೆ. ಮತ್ತು ಇನ್ನೂ ನೀವು ಹೇಳ್ದಂಗೆ ತ್ಯಾಜ್ಯ ಜಾಸ್ತಿ ಬಿದ್ದಾಗ ಕೊಟ್ಟರೆ ಇನ್ನೂ ಒಳ್ಳೇದು.
ತುಂಬಾ ಒಳ್ಳೇದು.
ನೀವು ಅವಾಗಲೇ ಕೊಡಬೇಕು.
ಎಷ್ಟೋ ಜನ ಏನ್ ನೋಡಿದೀನಿ ನಾನು ವಿಡಿಯೋಗಳಲ್ಲೂ ನೋಡಿದೀನಿ ಅಂದ್ರೆ ಫುಲ್ ಬೇರೆ ಇರುತ್ತೆ ಸರ್, ಹಿಂಗೇನು ಕಳೆ ಇರಲ್ಲ, ನೀಟಾಗಿರುತ್ತೆ, ಅದಕ್ಕೆ ಜೀವಾಮೃತ ಕೊಡ್ತಿರ್ತಾರೆ.
ಹ್ಞೂ ಹ್ಞೂ ಹೌದು.
ಅದು ಏನ್ ಕೆಲಸ ಮಾಡ್ತಾ ಏನೋ ನನಗೆ ಗೊತ್ತಿಲ್ಲ ನನಗೆ.
ವೇಸ್ಟ್ ಅದು.
ಅದಕ್ಕೆ ಮನೆ ಇಲ್ಲ, ಊಟ ಇಲ್ಲ, ರೋಟಿ ಕಪಡ ಏನೂ ಇಲ್ಲ ಅದಕ್ಕೆ.
ತ್ಯಾಜ್ಯ ಬಿದ್ದಾಗ ಕರೆಕ್ಟ್. ತ್ಯಾಜ್ಯ ಬಿದ್ದಾಗ ಕೊಟ್ಟರೆ ಅದು
ಹೌದು ಹೌದು.
ವರ್ಕ್ ಆಗುತ್ತೆ.
ನಾನು ಅನ್ಕೊಂಡಿದ್ದು ನಾನು ಇದು ಹಾಕಿದಾಗ ಹಿಂಗೆಲ್ಲ ಮುಚ್ಚಿಬಿಟ್ಟಿರತ್ತೆ ಮಲ್ಚಿಂಗು ಇದ್ರದ್ದು ಅಂತ ಅನ್ಕೊಂಡು ಕೊಟ್ಟು ಮಾಡಿದ್ದು.
ಹ್ಞೂ ಹ್ಞೂ ಓಕೆ.
ಸ್ಪ್ರಿಂಕ್ಲರ್ ಇರಲಿಲ್ಲ ಆಗ, ಸೊ ಎಲ್ಲೆಲ್ಲಿ ಬಂತೋ ಬಂತು.
ನೀವು 100ಕ್ಕೆ 100 ಸ್ಪ್ರಿಂಕ್ಲರಲ್ಲೇ ಕೊಡಬೇಕು ಜೀವಾಮೃತ.
ಹೌದು ಸರ್, ಹೌದು ಹೌದು. ಇಲ್ಲ ಅಲ್ಲಿ ಕಾಣುತ್ತೆ ನಿಮಗೆ ಸ್ಪ್ರಿಂಕ್ಲರ್ ನೋಡಿ.
ಓಕೆ.
ಇದು 1.25 ವರ್ಷದ್ದು, ಇದು 6 ತಿಂಗಳು. ಇದೆಲ್ಲ ಬರೋದು, ಇದೆಲ್ಲ ಮನೆಗಂತೂ ಸಾಕು ಸರ್. ಮನೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಆರಾಮಾಗಿ ಇದು ಕೊಡ್ಬೋದು ಬೇಳೆ.
ಹಾಂ, ನೋಡಿ ಇಷ್ಟೊಂದು ಸಾವಯವ ತ್ಯಾಜ್ಯ.
ಹಾಂ, ಅದು ಮಣ್ಣು ಕಲರ್ ನೋಡಿ ಸರ್,
ಹೌದು ಹೌದು. ಹಂಗಾಗಿ ನೀವು ಇದ್ರ ಮೇಲೆ ಜೀವಾಮೃತ ಕೊಟ್ಟರೆ ಇನ್ನೂ ಸಖತ್ತಾಗಿ ವರ್ಕ್ ಆಗುತ್ತೆ.
ಸೂಪರಾಗಿ ವರ್ಕ್ ಆಗುತ್ತೆ.
ಹಂಗಾಗಿ ನಮಗೆ ತ್ಯಾಜ್ಯ ಬೀಳುವಂಥದ್ದು ಇದು ಫಸ್ಟ್ ಹಾಕೋಬೇಕು.
ಹೌದು ಹೌದು ಹೌದು,
ಅಗಸೆ, ನುಗ್ಗೆ, ಗ್ಲಿರಿಸಿಡಿಯಾ ಇವೆಲ್ಲ ನಾವು ತ್ಯಾಜ್ಯನ ಕಡ್ದು ಕಡ್ದು ಕೆಳಗಡೆ ಹಾಕೋದು, ಇದನ್ನು ಹಾಕೋಬೇಕು ತೋಟಕ್ಕೆ.
ಇದೆಯಾ? ಹೌದು ಹೌದು ಹೌದು, ನಿಜ. ನೀವು ನಿಮ್ಮಿದ್ರಲ್ಲಿ ತಮ್ಮಯ್ಯ ಅವರು ವಿಡಿಯೋದಲ್ಲಿ ತುಂಬ ಅಗಸೆ ಹಾಕಿದ್ರಲ್ಲ, ಒಂದೊಂದ್ಸತಿ ಅನ್ಕೊಳ್ತಿದ್ದೆ ತುಂಬ ಆಗ್ಲಿಲ್ವಾ ಅಂತ.
ಹಾಂ ಸರ್. ಹಾಂ
ಈಗ ಅವ್ರು ಅಪ್ಡೇಟೆಡ್ ವೀಡಿಯೋಸ್ ಹಾಕ್ತಾರೆ.
ಹಾಂ,
ಅವ್ರು ಏನು ಮಾಡ್ತಾರೆ ಅಂದರೆ 10 ಅಡಿಗೆ ಒಂದು ಬಿಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಕಡಿತಾರಲ್ಲ, ಅದು ಕರೆಕ್ಟ್ ಅಲ್ವಾ ಅನ್ನಿಸ್ತು.
ಹೌದು ಹೌದು ಹೌದು
ಎಷ್ಟು ಆರ್ಗ್ಯಾನಿಕ್ ಮೆಟೀರಿಯಲ್ ಬಂತು ಅವ್ರಿಗೆ.
ಹೌದು. ಅಂದರೆ ಅವ್ರ ಕಾನ್ಸೆಪ್ಟ್ ಏನಂದರೆ ಅದೆಲ್ಲ ಬೆಳೆದಾದ್ಮೇಲೆ ಕಟ್ ಮಾಡಿದ್ರೆ ಬೇರೆ ಗಿಡಗಳು ಅದೇ ಲೈನಲ್ಲಿ ಇರುತ್ತೆ, ಆ ಗಿಡಗಳಿಗೆಲ್ಲ ಬರೋಕ್ಕೆ ಸ್ವಲ್ಪ ಜಾಗ ಕೊಡ್ತಾರೆ.
ಹಾಂ, ಹೌದು ಹೌದು ಹೌದು. ಅಲ್ಲ, ಅವ್ರು ಇದ್ರಲ್ಲಿ ಏನಂತಾರೆ ಅಂದರೆ 10 ಅಡಿಗೆ ಒಂದು ಎತ್ತರ ಹೋಗಕ್ ಬಿಡಿ, ಇನ್ನು ಮಿಕ್ಕಿದ್ದೆಲ್ಲ ಇದೇ ಲೆವೆಲ್ಗೆ ಇಟ್ಕೊಳ್ಳಿ ಅಂತಾರೆ.
ಹೌದು, ಅದು ಇತ್ತೀಚೆಗೆ ಅವ್ರು ಮಾಡ್ತಾ ಇರೋದು.
ಹಾಂ, ಮೊದಲು ಗೊತ್ತಿರಲಿಲ್ಲ, ನಿಮ್ಮ ವಿಡಿಯೋದಲ್ಲಿ ನನ್ಗೆ ಅದು ಗೊತ್ತಾಗಿರ್ಲಿಲ್ಲ.
ಅವ್ರು ಹೇಳಿ ಅವರು ಮಾಡ್ತಾ ಇರಲ್ಲ ಅದನ್ನು.
ಹಾಂ, ನಾ ತುಂಬ ನೆರಳಾಗೋಯ್ತಲ್ಲ ಅನ್ಕೊಳ್ತಿದ್ದೆ.
ಹಾಂ, ಒಂದಷ್ಟು ಜನ ಹೇಳದ್ಮೇಲೆ ಸ್ವಲ್ಪ ಬುದ್ಧಿ ಬಂದಿರಬೇಕು ಅವ್ರಿಗೆ.
ಓಕೆ ಓಕೆ ಓಕೆ.
ಅವ್ರು ಏನೋ ಗೊತ್ತಾ, ಅಷ್ಟೊಂದು ಗಿಡಗಳು ಹಾಕ್ಸೋದು ಸ್ವಲ್ಪ ಕಮರ್ಷಿಯಲ್ ವೇಗೆ ಹೋಗ್ತಾರಲ್ಲ ಅವರು.
ಹಾಂ ಹಾಂ, ಅಲ್ಲ ತುಂಬ ಜನ ಫೋನ್ ಮಾಡಿ ಹೇಳಿದ್ದಾರೆ ನನಗೆ.
ಹಾಂ, ಸಿಕ್ಕಾಪಟ್ಟೆ ಕಮರ್ಷಿಯಲ್ ಅವರು. ಇವಾಗ ಆಗಿರೋದು ಪಾಪ ದೇವ್ರಂಗಿದ್ರು ನಾನು ಹೋದಾಗ ಇವಾಗ ಒಂದು ಸ್ವಲ್ಪ ಜನಗಳಲ್ಲ, ಅವ್ರ ಅಕ್ಕಪಕ್ಕ ಇರೋರು ಅವ್ರು ಹಾಳು ಮಾಡ್ಬಿಟ್ರು.
ಹೌದು, ಹಾಂ, ಜನಗಳ ಹಾಳು ಮಾಡಿಬಿಡ್ತಾರೆ ಬಿಡಿ ಸರ್. ಹಾಂ, ಮನೇಲಿ ಬೈಸ್ಕೊಳ್ತೀನಿ ಅಂದರೆ ಇಲ್ಲಿ ಕಡೆಗೆ ಬರಬೇಡಿ, ಏನಕ್ಕಂದ್ರೆ ಸಗಣಿ ವಾಸನೆ ಬರುತ್ತೆ.
ಓ ಹೌದಾ?
ಇದು ಜೀವಾಮೃತ ಹೋಗ್ತಿರುತ್ತಲ್ಲ ಸರ್.
ಹಾಂ, ಹೌದು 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 ಹೌದು. ನಿಮ್ಗೆ ಎಷ್ಟು ಅವರ್ ಬಿಡ್ತೀರಾ ಸ್ಪ್ರಿಂಕ್ಲರಲ್ಲಿ?
ಸರ್ ಅವರ್ ಅಂತ ಇಲ್ಲ, ಅಂದರೆ ಒಂದು ವಾರಕ್ಕೆ ಒಂದು ಸತಿ ಅದು 2 ಸತಿ, ಈ ಸಮ್ಮರಲ್ಲಿ ವಾರಕ್ಕೆ 2 ಸತಿ ಬಿಡ್ತೀವಿ ಸರ್, ಒಂದು 3-3 ಗಂಟೆ ಕಾಲ.
ಹ್ಞೂ ಹ್ಞೂ. ಓಕೆ. ನೋಡಿ ಆಲ್ರೆಡಿ ಎಷ್ಟು ತೇವ ಆಗ್ತಾಯಿದೆ ಭೂಮಿ.
ಹೌದು. ಇಲ್ಲ, ನನಗೆ ಸ್ಪ್ರಿಂಕ್ಲರ್ ಖುಷಿ ಆಯಿತು ಸರ್. ನನಗೆ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ರೋಗ ಏನಾದರೂ ಬಂದಿದ್ರೆ ಹಬ್ಬತ್ತೆ, but over the period time ನಿಮ್ಗೆ ರೋಗ ಜಾಸ್ತಿ ಬರಲ್ಲ ಅಂದಮೇಲೆ ಒಳ್ಳೇದೇ ಅಲ್ವಾ.
ಏ ಸಖತ್ತು ಸರ್. ಹಾಂ,
ಮತ್ತು ಜೀವಾಮೃತ ಇಲ್ಲೆಲ್ಲ ಬರುತ್ತೆ ಈಗ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಮೊದಲು ಜೀವಾಮೃತ ಬರೀ ನಂಗೆ ಟ್ರೆಂಚ್ಗೆ ಹೋಗೋದು.
ಹೌದು.
ಅದಕ್ಕೆ ನೋಡಿ ಪಾಳೇಕರ್ ಮೆಥಡಲ್ಲಿ ನಿಮ್ಮ ಸಾವಯವ ತ್ಯಾಜ್ಯನೆಲ್ಲ ಇಲ್ಲಿಗೆ ಹಾಕಿಸ್ತಾರೆ ಟ್ರೆಂಚ್ಗಳಿಗೆ, ಅಲ್ಲೇ ಜೀವಾಮೃತ ಕೊಡ್ತಾರೆ.
ಹ್ಞೂ. ಓಕೆ. ಹಾಂ ಹಾಂ.
ಏನಕ್ಕಂದ್ರೆ ಅಲ್ಲೇ ನಿಮ್ಗೆ ಗೊಬ್ಬರ ಆಗುತ್ತೆ ಅಂತ.
ಓಕೆ.
ಮತ್ತು ಬೇರುಗಳು ಅಲ್ಲೇ ಬಂದಿರುತ್ತೆ ಟ್ರೆಂಚ್ಗೆನೆ.
ಹಾಂ ಹಾಂ
ಈ ಬೇರು ಇಲ್ಲೇ ಟ್ರೆಂಚ್ಗಿರುತ್ತೆ, ನಿಮ್ಮ ಸಾವಯವ ಪದಾರ್ಥನೂ ಅಲ್ಲೇ ಇರುತ್ತೆ, ಜೀವಾಮೃತನೂ ಅಲ್ಲೇ ಬೀಳುತ್ತೆ.
ಹಾಂ.
ಸೊ ನೀಟಾಗಿ ಬೇರೆ ಫೀಡರ್ ರೂಟ್ಸ್ ಕಾಯ್ತು ಅಂತ.
ಓಕೆ, ಕರೆಕ್ಟ್.
ಇಲ್ಲೆಲ್ಲ ಕಳೆಗಳಿರೋದ್ರಿಂದ ಎಲ್ಲ ಕಡೆ ನೀರು ಬಂತು ಅಂದರೆ ಇಲ್ಲ, ಅದು ಮುರಿದಿದೆ, ಅದು ಬೇರೆ ನೋಡಿ ಚೇಂಜ್ ಮಾಡಬೇಕದು.
ಹಾಂ ಸರ್. ಇದು ಇದು ಮುರಿದಿದೆಯಾ ಇದು? ಅಲ್ಲ, ಎಷ್ಟು ತಿಂಗಳು ಬಳಕೆ ಬರುತ್ತೆ ಇವೆಲ್ಲ ಸ್ಪ್ರಿಂಕ್ಲರ್ಸ್?
ಸರ್ ಇದು ನಾನು ಸ್ವಲ್ಪ ಚೆನ್ನಾಗಿರೋ ತಂದು ಹಾಕಬೇಕು, ರಿಪ್ಲೇಸ್ ಮಾಡಬೇಕು, ಎಸ್ಪೆಷಲಿ ಹೆಡ್ಡು.
ಹಾಂ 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 ಹಾಂ.
ಇಲ್ಲಿ ಬೇಗೂರು ಲೋಕಲ್ ತೊಗೊಂಡಿದ್ದು, ಕ್ವಾಲಿಟಿ ಅಷ್ಟು ಸಮಾಧಾನ ಆಗಲಿಲ್ಲ ನನಗೆ.
ಓಕೆ. ಹಾಂ ಹಾಂ.
ಒಂದು 6 ತಿಂಗಳಿಗೆಲ್ಲ ಚೇಂಜ್ ಮಾಡಬೇಕಾಗತ್ತೆ.
ಚೆನ್ನಾಗಿರೋ ತಂದು ಹಾಕಬೇಕು, ಬರೀ ಹೆಡ್ ತಂದು ಹಾಕ್ಬೇಕಷ್ಟೇ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ. ಅದಕ್ಕೆ ಸಿಗತ್ತಾ?
ಹೋಗಿ ನೋಡ್ಬೇಕು ಮೈಸೂರಲ್ಲಿ.
ಕೇಳಿದ್ರೆ ಕೊಡ್ತಾರೆ ಅನ್ಸುತ್ತೆ.
ಹಾಂ, ಇಲ್ಲದೇ ಇದ್ದರೆ ಅದು ಮೈಕ್ರೋ ಸ್ಪ್ರಿಂಕ್ಲರ್ ಎಲ್ಲ ನಿಮಗೆ ಮೈಕ್ರೋ ಪೈಪ್ಗೆ ಆಗೋದು.
ಹಾಂ
ಆ ಯೂನಿಟ್ ತಂದರೆ ಸಾಕು, ಇದೊಂದು ಚೇಂಜ್ ಮಾಡ್ಕೋಬೋದಲ್ಲ.
ಹಾಂ ಹಾಂ
ಈ ಪೈಪಿಗೆ ಅಟ್ಯಾಚ್ ಆಗೋಂಥ ತಂದರೆ ಸಾಕು ಮೈಕ್ರೋ ಇದಕ್ಕೆ.
ಹಾಂ, ಸಾಕು. ಓಕೆ. ಆದರೂ ನೀರು ಮಾತ್ರ ಸಖತ್ತಾಗಿ ಕೊಡ್ತಾಯಿದೆ ಸರ್.
ಇವರು ನಮ್ಮ ಪಕ್ಕದ ರೈತರು ಅದೇ ಮಂಜು ಅವರು ಇದ್ರಲ್ಲ, ಅವ್ರು ಮಾಡಿದ್ರು, ಅವ್ರು ತರಕಾರಿಗೆ ಮಾಡಿದ್ರು, ಅವ್ರಿಗೆ ವರ್ಕೌಟ್ ಆಗಲ್ಲ ಅಂತ ತೆಗೆದುಬಿಟ್ರು.
ಹಾಂ ಹಾಂ. ಓಕೆ. ಹಾಂ ಹಾಂ.
ನನಗೇನಾಯ್ತಂದ್ರೆ, ನಾ ಅರ್ಶಿನ ಹಾಕ್ಬೇಕಂದ್ರೆ ಹೆಂಗೆ ಹಾಕ್ಲಿ ಅಂತ ನನಗೆ ಆಗ ಇದು ಚೆನ್ನಾಗಿದೆಯಲ್ಲ, ಇದು ತುಂಬ ಫೋರ್ಸಾಗೂ ಬರಲ್ಲ ನೀರು, ಭೂಮಿ ಹಾಳಾಗಲ್ಲ.
ಹ್ಞೂ. ಹೌದು ಹೌದು. ಭೂಮಿ ಹೌದು. ನಾವು ಫೋರ್ಸಾಗಿ ಕೊಟ್ಟರೆ ಏನಾಗುತ್ತೆ ಅಂದರೆ, ಈಗ ದೊಡ್ಡ ದೊಡ್ಡ 40 ಫೀಟ್ ಸ್ಪ್ರಿಂಕ್ಲರ್ ಇರುತ್ತಲ್ಲ, ಅದು ರಪ್ ರಪ್ ಅಂತ ಹೋಗಿ ಹೊಡಿಯುತ್ತೆ ಒಂದೇ ಕಡೆ, ಒಂದೇ ಕಡೆ ಹೊಡೆಯುತ್ತೆ.
ಹಾಂ, ಭೂಮಿ ಒಂಥರ ಮಣ್ಣು ಗಟ್ಟಿ ಆಗೋಗತ್ತೆ. ಹೌದು,
ಅಕಸ್ಮಾತ್ ಏನಾದ್ರು ಭೂಮಿ ಸವಕಳಿ ಆಗೋ ಚಾನ್ಸಸ್ ಇರುತ್ತೆ. ಅಲ್ಲಿರುವಂಥ ಒಂದಷ್ಟು ಪೋಷಕಾಂಶಗಳನ್ನ ತೆಗೆದು ಆ ಕಡೆ ಹಾಕೋ ಚಾನ್ಸಸ್ ಇರುತ್ತೆ.
ನಿಜ ನಿಜ ನಿಜ
ಆ ಕಡೆ ಪಕ್ಕದವ್ರ ತೋಟನೂ ಆಗಿರ್ಬೋದು.
ಇರ್ಬೋದು.
ಹಾಂ,
ಮತ್ತು ಕಾನ್ಸ್ಟೆಂಟ್ ಆ ಪ್ರೆಷರಲ್ಲಿ ಬಿದ್ದರೆ ಮಣ್ಣು ಒಂಥರ ಇದಾಗತ್ತೆ.
ಹೌದು ಹೌದೌದು.
ಇದು ನೋಡಿ ನಿಧಾನಕ್ಕೆ ಹೂ ಥರ ಬರುತ್ತಿದ್ದು.
ಹ್ಞೂ, ನೋಡಿ.
ಮತ್ತೆ ನನಗೆ ಕಾಸ್ಟ್ ಬಿದ್ದಿದ್ದೇನೆ ಸರ್, ಅದು ಲ್ಯಾಟ್ರಲ್ ಪೈಪ್ ಒಂದು, ಇದೊಂದು
ಹಾಂ, ಓಕೆ. ಅಲ್ಲ, ಲ್ಯಾಟ್ರಲ್ ಮೊದಲೇ ಇತ್ತಲ್ಲ ನಿಮ್ಮ ಹತ್ರ?
ಅಲ್ಲ, ಅದು ಇನ್ಲೈನ್ ಇತ್ತು.
ಹಾಂ ಹಾಂ, ಇನ್ಲೈನ್ ಇತ್ತಾ?
ಹಾಂ
ಓಕೆ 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 ಸರ್, ಇದು ನಿಮ್ಮ ತೋಟ.
ಹೌದು ಸರ್,
ಈ ಹೋದ ತಿಂಗಳು ಒಂದು 6 ತಿಂಗಳಿಂದ ಇದಿರಲಿಲ್ಲ, ಸ್ಪ್ರಿಂಕ್ಲರ್ ಇರಲಿಲ್ಲ.
6 ತಿಂಗಳಿಂದ ಇರಲಿಲ್ಲ.
ಅಂದರೆ ಕಲಿಕೆ.
ಹೌದು ಸರ್,
ಇವತ್ತು ಈ ಒಂದು ತಪ್ಪು ಮಾಡಿದ್ರೆ ನಾನು ನಾಳೆ ಸರಿಪಡಿಸ್ಕೋತೀನಿ.
ನಿಜ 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 ನಿಜ
ಇನ್ನೊಂದು 6 ತಿಂಗಳಿಗೆ ಬೇರೆ ಚೇಂಜಸ್ ಆಗಿರುತ್ತೆ ನಮ್ಮ ತೋಟದಲ್ಲಿ.
ನಿಜ ನಿಜ ಇದ್ದೇ ಇರುತ್ತೆ ಸರ್.
ಅದೆಲ್ಲ ತೋಟದಲ್ಲಂತೂ ಇದ್ದೇ ಇರುತ್ತೆ.
ಮತ್ತು ತುಂಬ ಜನ ಫೋನ್ ಮಾಡ್ತಾರೆ ಸರ್ ನನಗೆ, ನನ್ನ ವೀಡಿಯೋಸ್ ಇದು ಫೋನ್ ನಂಬರ್ ಹಾಕಿರ್ತೀನಿ ನಾನು, ಫೋನ್ ಮಾಡ್ತಾರೆ. ನಾನು ಮೊದಲನೇ ಹೇಳೋದಿದ್ದೇನೆ, ಇದು ಅಡ್ವೈಸ್ ಅಲ್ಲ, ಇದು ನಂದು ಸಲಹೆ ಅಂತ ತಿಳ್ಕೊಳ್ಳಿ, ಅಥವಾ ಬ್ರೈನ್ ಸ್ಟಾರ್ಮಿಂಗ್ ಅಂತ ಅಂದರೆ ಚರ್ಚೆ ಅಂತ ತಿಳ್ಕೊಳ್ಳಿ. ನಂದು ಇದು ಏನೋ ಅಡ್ವೈಸ್ ಇದು ಅಂತ ಖಂಡಿತ ತಗೋಬೇಡಿ, ಏನಕ್ಕಂದ್ರೆ ನಾನೇ ತುಂಬ ಹೊಸಬ, ಒಂದು ವರ್ಷದಲ್ಲಿ ಏನು ಗೊತ್ತಾಗಿರುತ್ತೆ ಅಷ್ಟೇ.
ಹೌದು ಹೌದು, ನಾನು ಕಲಿತಾ ಇದ್ದೀನಿ. ಅಕಸ್ಮಾತ್ ನೆನ್ನೆ ನಾನು ಏನಾದ್ರು ಹೇಳಿದರೆ ಅದು ತಪ್ಪು ಅಂತ ನಾನು ಇವತ್ತು ಹೇಳ್ತೀನಿ, ಯಾಕಂದರೆ ನಾನು ಕಲ್ತ್ಕೊಂಡಿದ್ದೀನಿ.
ಕರೆಕ್ಟ್ ಕರೆಕ್ಟ್, ಎಕ್ಸಾಕ್ಟ್ಲಿ. ನನ್ನ ಚಾನಲ್ ಅದಕ್ಕೆ ನೀವು ವೀಡಿಯೋಸ್ ನೋಡಿದ್ರೆ ನಾನು ಜಾಸ್ತಿ ತಪ್ಪದೆ ಮಾತಾಡ್ತೀನಿ, ಏನಕ್ಕಂದ್ರೆ ಅದು ಕಡಿಮೆ ಸಿಗುತ್ತೆ ನಮಗೆ, ಅದಕ್ಕೆ ನಾನು ಜಾಸ್ತಿ ಇದು ತಪ್ಪದೆ ಮಾತಾಡ್ತಿರ್ತೀನಿ.
ಹಂಗಾಗಿ ಹಾಂ, ಓಕೆ ಓಕೆ. ಹೇಳ್ಬೇಕಾಗಿರೋದು ಅದನ್ನೇ, ನಾನು ಎಲ್ಲೆಲ್ಲಿ ತಪ್ಪು ಮಾಡ್ತೀವಿ, ನೀವು ಎಲ್ಲೆಲ್ಲಿ ಸರಿಪಡಿಸ್ಕೋಬೋದು, ನೀವು ಆ ತಪ್ಪನ್ನ ಮಾಡೋಕೆ ಹೋಗಬೇಡಿ.
ಹೌದು ಸರ್, ಹೌದು ಹೌದು ಹೌದು
ಯಾಕಂದರೆ ತುಂಬ ಇಲ್ಲ ಸರ್, ತುಂಬ ಟೈಮ್ಗಳಿಲ್ಲ ನಾನೇ ತಪ್ಪು ಮಾಡಿ ನಾನೇ ಕಲಿತೀನಿ ಅನ್ನೋಕ್ಕೆ. ತಪ್ಪು ಮಾಡಿ ಕಲ್ತ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಕೇಳಿ ಕಲ್ತ್ಕೋಬೇಕು.
ಹೌದು, ನಿಜ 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 ನಿಜ.
Okay sir.
ಮತ್ತು ಒಂದು ಕಾನ್ಫಿಡೆನ್ಸ್ ಬರುತ್ತಲ್ವ ಸರ್, ಇವಾಗ ಯಾರೋ ನಮ್ಮ ಥರನೇ ಜರ್ನಿಗೆ ಹೋಗಿ ಅವ್ರಿಗೆ ಅಲ್ಲಿ ಏನೋ ತೊಂದರೆ ಆಯಿತು ಅಂತ ಇಟ್ಕೊಳ್ಳಿ, ಅದು ತಾನಾಗೆ ಸರಿ ಆಯಿತು ಅಥವಾ ಇನ್ನೇನೋ ಮಾಡಿದ್ರು ಹಿಂಗಾಯಿತು ಅಂತ ಹೇಳಿದ್ರೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಯಾರೋ ನಮ್ಮ ಜೊತೆಗೆ ಜರ್ನಿಗಿದ್ದಾರೆ ಅಂತ.
ಹಾಂ, ಓಕೆ. ಹ್ಞೂ ಹ್ಞೂ. ಓಕೆ.
ಹಾಂ ಸರಿ.
ಹಾಂ ಹಾಂ, ಓಕೆ ಸರ್, ಓಕೆ. ಸಾಕಾ ಇಷ್ಟು ನೀರು?
ಇಲ್ಲ ಇಲ್ಲ, ನಮಗೆ ಇದಾಗತ್ತೆ ಅಂತ ಹೇಳ್ತಿದ್ದೆ.
ಏ
ಮತ್ತು ಅಲ್ಲಿ ಆ್ಯಕ್ಚುಲಿ ಜೀವಾಮೃತ ಆ ಕಡೆ ಬಿಡಬೇಕಿತ್ತು, ಈ ಕಡೆ ಬಿಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಮತ್ತು ಜೀವಾಮೃತ ಇನ್ನೊಂದೇನು ಸರ್, ನಾನಂದರೆ ಇವಾಗ ಫಸ್ಟ್ ಮಾಡ್ತೀನಲ್ವಾ, ಇವತ್ತು ಇವಾಗ ಬಿಟ್ಟಿದ್ದೀವಲ್ವಾ, ಇವತ್ತು ಮಾಡ್ತೀವಿ ಜೀವಾಮೃತ.
ಹಾಂ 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 ಓಕೆ.
8 ದಿನಕ್ಕೆ ಜೀವಾಮೃತ ರೆಡಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
5 ದಿನದಿಂದ 8 ದಿನ ಯಾವಾಗ ಬೇಕಾದರೂ ಬಿಡ್ಬೋದು.
ಓಕೆ.
7-8 ದಿನಕ್ಕೆ ಒಳ್ಳೆ ಕಾನ್ಸಂಟ್ರೇಷನ್ ಇರುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ
ಆಮೇಲೆ ಬಗಡ ಮಿಕ್ಕಿರುತ್ತೆ ನೋಡಿ, ಅದಕ್ಕೆ ನೀರು ತುಂಬಿಸ್ಬಿಡ್ತೀವಿ, ಅದು 2 ದಿನಕ್ಕೆ ರೆಡಿ ಆಗುತ್ತೆ.
ಹಾಂ ಓಕೆ. ಹಾಂ ಹಾಂ
ಸೊ 10 ದಿನಕ್ಕೆ ನನಗೆ 2 ಸತಿ ಜೀವಾಮೃತ ರೆಡಿ ಆಗುತ್ತೆ.
ಓಕೆ ಓಕೆ.
ಒಂದೊಂದು ಸತಿ 800 ಲೀಟ್ರ್ ಅಂತ ಇಟ್ಕೊಳ್ಳಿ, 10 ದಿನಕ್ಕೆ 1600 ಲೀಟ್ರು.
ಹಾಂ ಹಾಂ ಓಕೆ.
ಸೊ ಸ್ಟಾರ್ಟಿಂಗಲ್ಲಿ ಭೂಮಿ ಹಾಳಾಗೋಗಿರುತ್ತೆ ಅಂತ ಬಿಡ್ತಿದ್ದೀನಿ.
ಹ್ಞೂ ಹ್ಞೂ
ಮೆತ್ತಿಗೆ ವಿನೋದ್ ಅವರೇ, ಅದು ಸ್ವಲ್ಪ ಸರಿ ಮಾಡಿಸ್ಬೇಕು.
ಓಕೆ.
ಸ್ಟಾರ್ಟಿಂಗಲ್ಲಿ ಫುಲ್ ಹೊಟ್ಟೋಗಿರುತ್ತಲ್ವ, ಸ್ಯಾಚುರೇಟ್ ಮಾಡೋಣ ಅಂತ ಬಿಡ್ತಿದ್ದೀನಿ.
ಹಾಂ ಹಾಂ ಹಾಂ
ನನ್ನ ಪರಿಚಯ ಇರೋರು ಒಬ್ಬರು ಇನ್ನೊಬ್ಬರಿಂದ ಹೇಳಿದರು, ಇಷ್ಟೊಂದು ಮೈಕ್ರೋ ಆರ್ಗಾನಿಸಮ್ ಬೇಕಾ ನಿಮಗೆ, ಇಷ್ಟೊಂದು ತುಂಬ ಬಿಡ್ತಿದ್ದೀರಾ ನೀವು ಅಂತ.
ಓಕೆ.
ಬಟ್ ಅದರಿಂದ ತೊಂದರೆ ಏನಾಗಲ್ಲ ಅಂದ್ಕೊಂಡಿದ್ದೀನಿ
ಹಾಂ, ನಮ್ಮ ವೀಕ್ಷಕರಿಗೆ, ರೈತರಿಗೆ, ಹೊಸದಾಗಿ ನಿಮ್ಮ ರೀತಿ ಬೇರೆ ಕೆಲಸ ಮಾಡಿಕೊಂಡು ಕೃಷಿಗೆ ಬರಬೇಕು ಅಂದ್ಕೊಂಡಿರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಹೊಸದಾಗಿ ಮಾಡೋರಿಗೆ ಖಂಡಿತ ಮಾಡ್ಬೋದು ಸರ್. ಇವಾಗ ನಾನೇ ಮಾಡ್ತಿದ್ದೀನಿ, ಗಂಧಗಾಳಿ ಇಲ್ಲದೆ ಇರೋನಂದರೆ ಯಾರು ಬೇಕಾದರೂ ಮಾಡ್ಬೋದು. ಸೊ ಅದ್ರದ್ದೇನೂ ತೊಂದರೆ ಇಲ್ಲ. ಫ್ಯೂ ಅಡ್ವೈಸರ್ಸ್ ಅಂದರೆ ನೀವು ಜಮೀನು ತೊಗೊಳಂಗಿದ್ರೆ ಆದಷ್ಟು ನಿಮ್ಮ ಮನೆಗೆ ಎಷ್ಟು ಹತ್ತಿರ ಇದೆಯೋ ಅಷ್ಟು ತೊಗೊಳ್ಳಿ. ಎಷ್ಟೋ ಜನ ಬೆಂಗಳೂರಿಂದ ಎಲ್ಲೆಲ್ಲೋ ತೊಗೊಂಡಿರ್ತಾರೆ. ಸ್ಟಾರ್ಟಿಂಗ್ ಹುಮ್ಮಸ್ಸಿರುತ್ತೆ, ಅದು ಸಸ್ಟೈನ್ ಆಗಬೇಕಂದ್ರೆ ಕಷ್ಟ, ಅದೊಂದು ಹೇಳ್ತೀನಿ.
ಹೌದು.
ಎರಡನೇದು ಟೈಮ್ ತುಂಬಾ ಹಿಡಿಸುತ್ತೆ. ನಾನು ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ ಟೈಮ್ ಕಮಿಟ್ಮೆಂಟು. ಸೊ ಟೈಮ್ ಹಿಡಿಸುತ್ತೆ, be prepared for it. Time ಕೊಡೋಕ್ಕೆ ರೆಡಿಯಾಗಿರಿ, ಮೆಂಟಲ್ ಆಗೋ ಅಷ್ಟೇ, ಫಿಸಿಕಲ್ ಆಗೋ ಅಷ್ಟೇ. ಮೂರನೇದು ತಾಳ್ಮೆ ಇರಲಿ. ನಾಲ್ಕನೇದು ತುಂಬ ಓದಿ.
ಹ್ಞೂ ಹ್ಞೂ
ಏನಕ್ಕಂದರೆ ಇದರಲ್ಲಿ 10 ಜನರ ಹತ್ರ ಮಾತಾಡಿದ್ರೆ 20 ಥರ ಒಪಿನಿಯನ್ ಇರುತ್ತೆ. ಇದು ಎಕ್ಸ್ಪೀರಿಯನ್ಷಿಯಲ್. ನಮಗೆ ಸ್ವಲ್ಪ ಆ ಕನ್ವಿಕ್ಷನ್ ಇಲ್ಲ, ನಾವು ಓದಿಲ್ಲ, ಕನ್ವಿಕ್ಷನ್ ಇಲ್ಲ ಅಂದರೆ ಚಂಚಲ ಆಗುತ್ತೆ ಮನಸ್ಸು. ಸೊ ಸ್ವಲ್ಪ ಆದಷ್ಟು ಓದಿ ಸ್ಟಾರ್ಟಿಂಗಲ್ಲಿ ಎಸ್ಪೆಷಲಿ.
ಓಕೆ.
ಸೊ ನಿಮ್ಗೆ ಅದು ಒಂದು ಕನ್ವಿಕ್ಷನ್ ಇರುತ್ತೆ, ಒಂದು ನಂಬಿಕೆ ಇರುತ್ತೆ ನೀವು ಮಾಡೋ ಇದರಲ್ಲಿ. ಅದು ಮಾಡಿದ್ರೆ ಮಾಡ್ಬೋದು ಸರ್. ಮತ್ತು ಅದು ಒಂದು ನಿಮ್ಮಲ್ಲಿ ಬೆಳೆದಿರೋ ಹಣ್ಣು ಕಿತ್ಕೊಂಡು ನೀವು ತಿಂದು ನಿಮ್ಮ ಫ್ಯಾಮಿಲಿಗೆ ಕೊಟ್ಟರೆ ಅದರಲ್ಲಿರೋ ಸಂತೋಷ ಇನ್ನು ಯಾವ್ದ್ರಲ್ಲಿಲ್ಲ ಸರ್.
ಹೌದು.
ಅಷ್ಟೇ, ಅದೊಂದು ಹೇಳ್ತೀನಿ sir.
Thank you sir, thank you. ಮತ್ತು ನಿಮ್ಮದು ಒಂದು ಪ್ರಣವ ಸಿಂಹ ಫಾರ್ಮ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಯೂಟ್ಯೂಬ್ ಚಾನಲ್ ಇದೆ, ಅದು ಬರೀ ನನ್ನ ತೋಟದ ಮಾತ್ರ ಇರುತ್ತೆ ಸರ್.
ನಿಮ್ಮ ತೋಟದ್ದೇ, ನಿಮ್ಮ ತೋಟದ ನಿಮ್ಮ ಒಂದು ಕಲಿಕೆ ಆಗಿರ್ಬೋದು, ನಿಮ್ಮ ತಪ್ಪಾಗಿರ್ಬೋದು, ಎಲ್ಲವನ್ನು ನೀವು ಅದರಲ್ಲಿ ಹಂಚ್ಕೊತೀರಾ.
ಹಾಂ, ನಂದ್ರಲ್ಲಿ ಏನಾದ್ರು ನೋಡಿದ್ರೆ ಹೇಳ್ತೀನಿ. ಹೌದು ಸರ್, ಹೌದು.
ನಾನು ನಿಮ್ಮ ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇವ್ರ ಚಾನಲ್ ಕೂಡ ನೋಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ.
Sure sure.
ಧನ್ಯವಾದಗಳು sir.
Thank you Vinod, thank you ಬಂದಿದ್ದಕ್ಕೆ.
Thank you, thank you.